Hi hello, welcome back to new video. This is Ashok Agri Studio. So ನಮಸ್ತೆ ರೈತ ಬಾಂಧವರೇ, ಅಶೋಕ್ ಅಗ್ರಿ ಸ್ಟುಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಹೈನುಗಾರಿಕೆಯಲ್ಲಿ ಸೊ ಎಂತಹ ಹಸುಗಳನ್ನು ಪರ್ಚೇಸ್ ಮಾಡಬೇಕು, ಹಸುಗಳ ಮುಖ್ಯ ಲಕ್ಷಣಗಳೇನನ್ನ ನಾವು ಗುರುತಿಸಬೇಕಲ್ಲಿ ಪರ್ಚೇಸ್ ಮಾಡೋ ಮುಂಚೆ, ಸೊ ಆ ಒಂದು ವಿಷಯವಾಗಿ ಈ ಒಂದು ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಸೊ ವಿಡಿಯೋ ನೋಡ್ತಾ ನಾವು ಎಕ್ಸ್ಪ್ಲನೇಷನ್ಸನ್ನು ನೋಡಿ ಮುಂದೆ. ಒಟ್ಟಾರೆ ಹಸುವಿನ ಲಕ್ಷಣಗಳನ್ನು ನೋಡೋದಾದರೆ, ಈ ಒಂದು ಹಸುವಿನ ಲಕ್ಷಣಗಳಲ್ಲಿ ಮುಖ್ಯವಾಗಿ ನಾವು ಯಾವುದೇ ಹಸುವನ್ನು ಮುಟ್ಟಿದ ತಕ್ಷಣ ಅದರ ಒಂದು ಚರ್ಮ ಮತ್ತು ಕೂದಲು ತುಂಬ ಮೃದು ಅನ್ನಿಸ್ಬೇಕು. ಸೊ ಆ ರೀತಿ ಅದರ ಮೇಲೆ ಯಾವುದೇ ರೀತಿ ಗಂಟುಗಳಿರೋದಾಗಲಿ ಮತ್ತು ಕೂದಲು ಬಿದ್ದೋಗಿರ್ತಕ್ಕಂಥದ್ದಾಗಲಿ ಒಣಚರ್ಮ ಆಗಲಿ ಇದ್ದರೆ ಅದು ಆರೋಗ್ಯವಂತ ಹಸು ಅಲ್ಲ. ಓವರಾಲ್ ಸ್ನೇಹಿತರೆ, ಎಲ್ಲ ಜನರು ನೋಡ್ತಕ್ಕಂಥದ್ದು ಹೆಚ್ಚಿನದಾಗಿ ಮುಖ್ಯ ಲಕ್ಷಣಗಳಲ್ಲಿ ಹಾಲಿನ ನಾಳ ಅನ್ನೋದು ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು. ಸೊ ಇದು ಎಷ್ಟು ದೊಡ್ಡದಾಗಿದ್ದರೆ ಅಷ್ಟು ಉತ್ತಮವಾದಂತಹ ಜಾತಿಯ ಹಸು ಅಂತ ಹೇಳ್ಬಿಟ್ಟು ಗುರುತಿಸ್ತಾರೆ. ಸೊ ಹೌದು, ನಿಜ, ಅದು ನಾಳ ದೊಡ್ಡದಾಗಿರಬೇಕು. ನೆಕ್ಸ್ಟ್ ಎರಡನೇದಾಗಿ ಬಂದುಬಿಟ್ಟು ಕೆಚ್ಚಲು. ಸೊ ಕೆಚ್ಚಲು ಎಷ್ಟು ಸ್ಮೂತ್ ಇದೆ, ಎಷ್ಟು ಮೃದುವಾಗಿದೆ ಅನ್ನೋದು ಮುಖ್ಯ. ಹಾಗೆ ಆ ತೊಟ್ಟುಗಳು ಸಹ ಮೃದುವಾಗಿರಬೇಕು ಮತ್ತು ನಯವಾಗಿರಬೇಕು, ಸ್ಮೂತಾಗಿರಬೇಕು ಮತ್ತು ನೀಟಾಗಿರಬೇಕು. ಸೊ ಆ ರೀತಿ ಇರುವಂಥ ಹಸು ಉತ್ತಮವಾಗಿರ್ತಕ್ಕಂಥ ಲಕ್ಷಣ ಹೊಂದಿರುವಂಥ ಹಸುವಾಗಿರುತ್ತೆ, ಹೆಚ್ಚು ಹಾಲನ್ನು ಕೊಡುತ್ತೆ. ಹಾಗೆಯೇ ಮತ್ತೊಂದು ಲಕ್ಷಣ ಅಂದರೆ ಹಿಂಬದಿಯ ಈ ಒಂದು ಕಾಲುಗಳು, ಹಿಂಬಡಿ ಇದೆಯಲ್ಲ, ಈ ಒಂದು ಕಾಲುಗಳು ಅಂತರ ತುಂಬ ಹೆಚ್ಚಿನದಾಗಿ ಅಂತರ ಇದ್ದರೆ ಅದು ಅದು ಉತ್ತಮ ಜಾತಿಯ ಲಕ್ಷಣದ ಹಸು. ಈ ಹಸುವಿಗೆ ಕಡಿಮೆ ಅಂತರ ಇದೆ. ಸೊ ಇದು ವಯಸ್ಸಾದಂತಹ ಹಸು. ಒಟ್ಟಾರೆ ಈ ಹಸುಗಳ ಕಾಲಿನ ಅಂತರ ಹೆಚ್ಚಾಗಿದ್ದಷ್ಟು ಕೆಚ್ಚಲು ಅಗಲ ಇರುತ್ತೆ. ಸೊ ಹೆಚ್ಚು ಹಾಲನ್ನು ಅದು ಶೇಖರಣೆಗೊಂಡಿರುತ್ತೆ. ಸೊ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ನೋಡುವಂಥ ಒಂದು ಹಸುವಿನ ಲಕ್ಷಣದಲ್ಲಿ ಈ ಕಾಲುಗಳ ಅಂತರ ಎಷ್ಟಿದೆ ನೋಡಿ. ಸೊ ನೋಡ್ಬೋದು ಸ್ನೇಹಿತರೆ, ಈ ಕಾಲಿನ ಅಂತರ ತುಂಬ ಹೆಚ್ಚಾಗಿದೆ ಮತ್ತು ಕೆಚ್ಚಲು ಚೆನ್ನಾಗಿದೆ. ಈ ಒಂದು ಹಸು ಒಂದು ಟೈಮ್ಗೆ ಏಳು ಲೀಟರ್ ಹಾಲನ್ನು ಕೊಡ್ತಾ ಇದೆ. ಇದು ಪ್ಯೂರ್ ಎಚ್ ಎಫ್ ಅಲ್ಲ, ನಾಟಿ ಮಿಶ್ರಿತ ಒಂದು ಹಸು ಆಗಿದೆ ಇದು. ಸೊ ನಾಟಿ ಮಿಶ್ರಿತ ಹಸು ಆದರೂ ಸಹ ಏಳು ಲೀಟರ್ ಹಾಲನ್ನು ಕೊಡುತ್ತೆ, ಉತ್ತಮ ಜಾತಿಯನ್ನು ಹೊಂದಿದೆ. ಹಾಗೆ ಈ ಹಸು ಎಚ್ ಎಫ್ ಹಸು. ಸೊ ಇದು ಈಗ ಹಾಲ್ಗೂ ಕೊಡ್ತಾ ಇದೆ. ತುಂಬ ಈಲಾಗಿರ್ತಕ್ಕಂಥ, ಅಂದರೆ ಇನ್ನು ಇನ್ನೊಂದು ಟೂ ಮಂತ್ಸಲ್ಲಿ ಇದು ಕರು ಹಾಕುವಂಥ ಒಂದು ಹಸು ಆಗಿದೆ. ಸೊ ಇದು ಸಹ ಈಗ ನಾಲ್ಕು ಲೀಟರ್ ಹಾಲನ್ನು ಕೊಡ್ತಾ ಇದೆ ಎಚ್ ಎಫ್ ಹಸು. ಒಟ್ಟಾರೆ ಸ್ನೇಹಿತರೆ, ನಾವು ಯಾವುದೇ ಹಸುವಿಗೆ ಉತ್ತಮ ಆಹಾರ ಮತ್ತು ಉತ್ತಮವಂತಹ ಶುದ್ಧ ಕುಡಿಯುವ ನೀರು, ಅದು ಶುದ್ಧವಾಗಿರ್ತಕ್ಕಂಥ ಕುಡಿಯುವ ನೀರನ್ನು ಕೊಡೋದ್ರಿಂದ ಯಾವುದೇ ಹಸು ಹಾಲನ್ನು ಕೊಟ್ಟೇ ಕೊಡುತ್ತೆ. ಮತ್ತು ದಾಣಿ ಮಿಶ್ರಣ ಮುಖ್ಯವಾಗಿ ಕೊಡಬೇಕಾಗಿರ್ತಕ್ಕಂಥದ್ದು ಅಷ್ಟು ಒಂದು ಹಸುವಿಗೆ ಮಾಡೋದು. ಇಷ್ಟೊತ್ತು ನೀವು ಓವರಾಲ್ ಹಸುವಿನ ಲಕ್ಷಣಗಳನ್ನು ನೀವು ನೋಡಿದ್ರಿ. ಸೊ ಈಗ ಆ ಒಂದು ಹಸುವಿನ ಲಕ್ಷಣಗಳು ನೋಡಿದ ನಂತರ ಅದರ ಗರ್ಭಾವಧಿ ಹೇಗಿರುತ್ತೆ ಮತ್ತು ಯಾವ ಟೈಮಲ್ಲಿ ನಾವು ಸೆಮೆನ್ ಮಾಡಿಸ್ಬೇಕು ಮತ್ತು ಯಾವ ಟೈಮಲ್ಲಿ ಅದಕ್ಕೆ ಸೆಮೆನ್ ಮಾಡಿಸಿದ ನಂತರ ಅದು ಯಾವ ಟೈಮಲ್ಲಿ ಬರುತ್ತೆ, ಬಂದ ನಂತರ ಯಾವಾಗ ಮಾಡಿಸಿದ್ರೆ ಉತ್ತಮ ಅನ್ನೋದನ್ನು ನೋಡೋಣ. ಒಟ್ಟಾರೆಯಾಗಿ ಹಸುಗಳ ಗರ್ಭಾವಧಿ ಬಂದುಬಿಟ್ಟು ಇನ್ನೂರ ತೊಂಬತ್ತರಿಂದ ಮುನ್ನೂರು ದಿನಗಳ ತನಕ ಗರ್ಭಾವಧಿಯನ್ನು ಇರುತ್ತೆ ಇದು ಹಸುಗಳಲ್ಲಿ. ಮತ್ತು ಎಮ್ಮೆಗಳಲ್ಲಿ ಇದು ಮುನ್ನೂರಿಂದ ಮುನ್ನೂರ ಹತ್ತು ದಿವಸ. ಸೊ ಅದರಲ್ಲಿ ಹೆಚ್ಚು ಕಡಿಮೆ ಪ್ಲಸ್ ಹತ್ತು ಒಂದು ಫೈವ್ ಡೇಸ್ ಹೆಚ್ಚು ಕಡಿಮೆ ಆಗುತ್ತೆ ಎಮ್ಮೆಗಳಲ್ಲಿ. ಸೊ ಇದರ ಒಂದು ಗರ್ಭಾವಧಿ ಇರುತ್ತೆ. ಹಾಗೆಯೇ ಇದು ಗರ್ಭ ಧರಿಸಿದ ದಿನದಿಂದ ಸೊ ಕರು ಹಾಕುವ ತನಕ ಈ ಒಂದು ಅವಧಿ ಇರುತ್ತೆ. ಹಸುಗಳಲ್ಲಾದರೆ ಇನ್ನೂರ ತೊಂಬತ್ತರಿಂದ ಮುನ್ನೂರು ದಿವಸಗಳು ಈ ಒಂದು ಗರ್ಭಾವಧಿ, ಎಮ್ಮೆಗಳಲ್ಲಿ ಮುನ್ನೂರಿಂದ ಮುನ್ನೂರ ಹತ್ತು ಪ್ಲಸ್ ಆರ್ ಮೈನಸ್ ಸಮಥಿಂಗ್ ಇರುತ್ತೆ ಅದರಲ್ಲಿ. ಸೊ ಹಾಗೆಯೇ ಇದು ಕರು ಹಾಕಿದ ನಂತರ ನೀವು ಯಾವಾಗ ಇದಕ್ಕೆ ಸೆಮೆನನ್ನು ಕೊಡಿಸ್ಬೇಕಂದ್ರೆ ಇದು ಎರಡು ಹಂತದಲ್ಲಿ ಈಗಳಕ್ಕೆ ಸೆಮೆನನ್ನು ಕೊಡಿಸುವಂಥ ಒಂದು ಚಾನ್ಸಸ್ ಇರುತ್ತೆ. ಫಸ್ಟ್ ಕರು ಹಾಕಿದ ಒಂದು ನಾಲ್ಕು ನಲವತ್ತರಿಂದ ಅರುವತ್ತು ದಿನಗಳ ತನಕ, ಅರವತ್ತು ದಿನಗಳ ನಂತರ ಇದು ಮತ್ತೆ ಹೀಟಿಗೆ ಬರುತ್ತೆ, ಅಂದರೆ ಬೆದೆಗೆ ಬರುತ್ತೆ. ಆ ಸಮಯದಲ್ಲಿ ನೀವು ಕರು ಕೊಡಿಸಿದ್ರೆ ಮುಂದಿನ ಹಂತದಲ್ಲಿ ಅದು ಕರೆಕ್ಟ್ ಟೈಮ್ಗೆ ಕರುವನ್ನು ಹಾಕುವಂಥ ಚಾನ್ಸಸ್ ಇರುತ್ತೆ. ಮತ್ತು ಮುಂದಿನ ಹಂತದಲ್ಲಿ ಹಾಲಿನ ಒಂದು ಇಳುವರಿ ಸಹ ಅಧಿಕವಾಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಎರಡನೇದಂದರೆ ಅರವತ್ತರಿಂದ ತೊಂಬತ್ತು ದಿನದಲ್ಲಿ ಮತ್ತೊಂದು ಬಾರಿ ಅದು ಹೀಟಿಗೆ ಬರುತ್ತೆ, ಅಂದರೆ ಬೆದೆಗೆ ಬರುತ್ತೆ. ಆ ಸಮಯದಲ್ಲಾದರೂ ಕೊಡಿಸಬಹುದು. ಸೊ ಎರಡೂ ಟೈಮಲ್ಲಿ ನೀವು ಕೊಡಿಸೋದ್ರಿಂದ ಅದನ್ನು ದಾಟಿ ಈಗ ಮೂರು ತಿಂಗಳು ಆದಮೇಲೆ, ನಾಲ್ಕು ಐದು ತಿಂಗಳಾದಮೇಲೆ ಸೊ ಒಂದು ವರ್ಷ ನೀವು ಹಾಲು ಉತ್ಪಾದನೆ ಇಲ್ಲದೆ ವ್ಯರ್ಥವಾಗಿ ಅದನ್ನು ನಾವು ಸಾಕಬೇಕಾಗುತ್ತೆ. ವ್ಯರ್ಥವಾಗಿ ಅಂತ ಅಂದರೆ ಸೊ ಹಾಲಿಲ್ಲದೆ ನಾವು ಅದಕ್ಕೆ ಮೇವನ್ನು ಕೊಟ್ಟು ಹಿಂಡಿಯನ್ನು ಕೊಟ್ಟು ಸಾಕಬೇಕಾಗುತ್ತೆ. ಅದೇ ಈ ಎರಡು ಹಂತದಲ್ಲಿ ನಲವತ್ತರಿಂದ ಅರುವತ್ತು ದಿನದಲ್ಲಿ ಬರ್ತಕ್ಕಂತಹ ಸೆಮೆನನ್ನು ಕೊಡಿಸ್ತಕ್ಕಂಥದ್ದು, ಮತ್ತು ಅರವತ್ತರಿಂದ ತೊಂಬತ್ತು ದಿನದಲ್ಲಿ ಸೊ ಮೂರು ತಿಂಗಳ ಒಳಗಾಗಿ ನಾವು ಮತ್ತೆ ಸೆಮೆನನ್ನು ಕೊಡಿಸೋದ್ರಿಂದ ಹಾಲಿನ ಒಂದು ಉತ್ಪಾದನೆ ಕಂಟಿನ್ಯೂಸ್ ಆಗಿರುತ್ತೆ. ಸೊ ಅದು ಉತ್ತಮವಾಗಿ ನಾವು ಮೇಂಟೈನನ್ನು ಮಾಡಬಹುದು, ಆರ್ಥಿಕವಾಗಿ ನಾವು ಸಬಲರಾಗೋದಕ್ಕೆ. ಸೊ ಈ ರೀತಿ ಚಿಕ್ಕ ಚಿಕ್ಕ ಒಂದು ಟಿಪ್ಸನ್ನು ನಾವು ತಗೊಂಡು ಮಾಡೋದು ತುಂಬ ಉತ್ತಮ. ಹಾಗೆಯೇ ಇದು ಬೆದೆಗೆ ಬಂದಂಥ ಒಂದು ಸಂದರ್ಭದಲ್ಲಿ ನೀವೀಗ ಇವತ್ತು ಬೆಳಿಗ್ಗೆ ಬೆದೆಗೆ ಬಂದಿರುತ್ತೆ. ಸೊ ಬೆದೆಯ ಒಂದು ಅವಧಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಇರುತ್ತೆ ಹಸುಗಳಲ್ಲಿ, ಟ್ವೆಂಟಿ ಫೋರ್ ಅವರ್ಸು ಆ ಒಂದು ಸಿಮ್ಟಮ್ಸ್ ಇರುತ್ತೆ. ಸೊ ಆ ಒಂದು ಇದರಲ್ಲಿ ನಾವು ಬೆದೆಯಲ್ಲಿ ಬೆಳಿಗ್ಗೆ ಏನಾದರೂ ಬೆದೆಗೆ ಬಂತು ಹಸು ಅಂತ ಅಂದರೆ ಆಗಲೇ ಕೊಡಿಸೋದ್ರಿಂದ ಅದು ಕೃತಕ ಗರ್ಭಧಾರಣೆ ಮಾಡೋದ್ರಿಂದ ಅದು ನಿಲ್ಲೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ಸೊ ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಬೆದೆಗೆ ಬಂದಂತಹ ಹಸುವಿಗೆ ನಾವು ಸಾಯಂಕಾಲ ಸೆಮೆನನ್ನು ಮಾಡಿಸ್ಬೇಕು. ಅದೇ ರೀತಿ ಸಾಯಂಕಾಲ ಏನಾದರೂ ಬೆದೆಗೆ ಬಂದಿತ್ತು ಅಂತ ಅಂದರೆ ಮರುದಿನ ಬೆಳಿಗ್ಗೆ ನಾವು ಸೆಮೆನನ್ನು ಮಾಡಿಸೋದು ಉತ್ತಮ ಒಂದು ಟೈಮ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಹೇಳ್ಬೋದು. ಹಾಗೆಯೇ ಎಮ್ಮೆಗಳಲ್ಲಿ ಬಂದ್ಬಿಟ್ಟು ಮೂವತ್ತಾರು ಗಂಟೆಗಳ ಕಾಲ ಈ ಒಂದು ಬೆದೆಗೆ ಬಂದಂಥ ಸಂದರ್ಭದಲ್ಲಿ ಆ ಒಂದು ಅವಧಿ ಸೂಕ್ತವಾಗಿರುತ್ತೆ. ಮೂವತ್ತಾರು ಗಂಟೆಗಳ ತನಕ ಆ ಒಂದು ಸಿಂಪ್ಟಮ್ಸ್ ಇರುತ್ತೆ. ಹಸುಗಳಲ್ಲಾದರೆ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ, ಎಮ್ಮೆಗಳಲ್ಲಾದರೆ ಮೂವತ್ತು ನಾಲ್ಕು ಮೂವತ್ತ್ನಾಲ್ಕು ಮೂವತ್ತಾರು ಗಂಟೆಗಳ ಒಂದು ಸಮಯ ಇರುತ್ತೆ. ಸೊ ನಾವು ಆ ರೀತಿಯಾಗಿ ಅದನ್ನು ಮೇಂಟೈನ್ ಮಾಡೋದು ತುಂಬ ಉತ್ತಮ. ಸೊ ಇನ್ನೂ ಹೆಚ್ಚಿನದಾಗಿ ನಾವು ಓವರಾಲ್ ಹೈನುಗಾರಿಕೆಯಲ್ಲಿ ಶುದ್ಧ ನೀರು ಮತ್ತು ಒಳ್ಳೆಯ ಆಹಾರವನ್ನು ಕೊಡೋದ್ರಿಂದ ಸೊ ಎಂಥ ಹಸು ಆಗಲಿ ಹಾಲನ್ನು ಕೊಟ್ಟೇ ಕೊಡುತ್ತೆ. ಶುದ್ಧ ನೀರು, ಶುದ್ಧ ಆಹಾರ ಮತ್ತು ಆ ಒಂದು ದಾಣಿ ಮಿಶ್ರಣ, ಅಂದರೆ ಸ್ಟಾಲ್ ಫೀಡಿಂಗು ನಾವು ಕೊಡ್ತಕ್ಕಂತಹ ಫೀಡು, ಸೊ ಅದರ ಮೇಲೆ ಡಿಪೆಂಡಾಗಿ ಹಾಲನ್ನು ಕರಿತಕ್ಕಂಥದ್ದು ಆ ಒಂದು ಹಸುವಿಗೆ ಇರುತ್ತೆ. ಸೊ ಒಟ್ಟಾರೆ ಇಷ್ಟು ಸ್ನೇಹಿತರೆ, ಈ ಒಂದು ಹೈನುಗಾರಿಕೆಯಲ್ಲಿ ಇಷ್ಟು ಮಾಹಿತಿಯನ್ನು ಹಂಚ್ಕೋಬೇಕಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೇನೆ. ಸೊ ಓವರಾಲ್ ನಿಮಗೊಂದು ವಿಷಯ ಹೇಳಬೇಕು ಫ್ರೆಂಡ್ಸ್. ಸೊ ನಾನು ಈ ಚಾನಲ್ಲು ಮಾನಿಟೈಸೇಷನ್ ಆಗಿದೆ. ಸೊ ಅಧಿಕವಾಗಿ ನನ್ನ ಸಬ್ಸ್ಕ್ರೈಬರ್ಗಿಂತ ಹೆಚ್ಚಿನದಾಗಿ ಅನ್ಸಬ್ಸ್ಕ್ರೈಬರ್ಸೇ ಹೆಚ್ಚಿನದಾಗಿ ವಿಡಿಯೋನ ವಾಚ್ ಮಾಡ್ತಾ ಇದ್ದಾರೆ. ಸೊ ನೋಡುವಂತಹ ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ನೋಡಿದ್ದಕ್ಕೆ thank you so much, thank you for ever.